ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಹರಿಯುತ್ತಿರುವ ಚರಂಡಿ ನೀರು ನೋಡಿ ನೀವು ಕಾಲುವೆ ಅನ್ಕೊಂಡ್ರಾ? ಇದು ಚರಂಡಿ ಕಾಲುವೆ ಅಲ್ಲ, ಇದು ಲಕ್ಷ್ಮೇಶ್ವರ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿರುವ ಶೌಚಾಲಯದ ಅವ್ಯವಸ್ಥೆ. ಕೇಂದ್ರ ಬಸ್ ನಿಲ್ದಾಣವೆಂದರೆ ಸುತ್ತಲಿನ ಹಳ್ಳಿಗಳಲ್ಲಿನ ಜನರು ಬೇರೊಂದು ಊರಿಗೆ ಹೋಗಲು ನಿತ್ಯ ನೂರಾರು ಜನರು ಓಡಾಡುತ್ತಿರುತ್ತಾರೆ. ಅವರಿಗೆ ಮೂಲಭೂತ ಸೌಕರ್ಯವಾಗಿ ಶೌಚಾಲಯವನ್ನು ನಿರ್ಮಾಣ ಮಾಡಿರ್ತಾರೆ. ಆದರೆ ಇಲ್ಲಿ ಕೇಂದ್ರ ಬಸ್ ನಿಲ್ದಾಣದಲ್ಲಿರುವ ಶೌಚಾಲಯ ಸುತ್ತಲೂ ಕೊಳಕಾಗಿ ದುರ್ವಾಸನೆ ಬೀರುತ್ತಿದ್ದರೂ ಇಲ್ಲಿನ ಅಧಿಕಾರಿಗಳು ಮಾತ್ರ don't care ಅಂತಿದ್ದಾರೆ. ಇದರಿಂದ ನಿತ್ಯ ಓಡಾಡುವ ಪ್ರಯಾಣಿಕರಿಗೆ ಮೂತ್ರ ವಿಸರ್ಜನೆಗೆ ತೊಂದರೆಯಾಗುತ್ತಿದೆ. ಅದರ ಕುರಿತು ಒಬ್ಬರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ, ನೀವೇ ಕೇಳಿ.
ಇಲ್ಲಿ ಹತ್ತು ರೂಪಾಯಿ, ಐದು ರೂಪಾಯಿ ಐತೆ ಅಲ್ಲಿ. ಇಲ್ಲಿ ಹತ್ತು ರೂಪಾಯಿ ತೊಗೊಂತಾರೆ. ಇದು ಸ್ಪೆಷಲ್ ಅಂತ ನಾವು ಏನಾರ ಬಂದರೆ ಇಲ್ಲಿ ಮೂರ್ಖ ಆಗ್ತೀವಿ. ಶೌಚಾಲಯ ಕ್ಲೀನ್ ಇಲ್ಲ. ಒಳ್ಳೆ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಹೋದರೆ ಅದ್ರ ಪರಿಸ್ಥಿತಿ ನೋಡಿಕೊಂಡ್ರೆ ಅದು ಅಕ್ಕಪಕ್ಕ ಮನೆ ಇದ್ದಿದ್ದು ತೊಂದರೆ ಆಗ್ತೈತೆ. ಅದನ್ನ ಎಚ್ಚೆತ್ತುಕೊಂಡು ಡಿಪೋ ಮ್ಯಾನೇಜರ್, ದಯವಿಟ್ಟು ಹೇಳ್ತೀನಿ, ಕ್ಲೀನಾಗಿ ಇಟ್ಕೊಳ್ಳಿ.
ಅದೇನೇ ಆಗಲಿ, ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತು ಪ್ರಯಾಣಿಕರಿಗೆ ಸೌಕರ್ಯವನ್ನು ಒದಗಿಸಿಕೊಡಬೇಕು. ವರದಿ ವೀರಣ್ಣ ಹಡಪದ್, ರೈತ ಧ್ವನಿ ನ್ಯೂಸ್, ಹಾವೇರಿ.